ಮದುವೆ ಮತ್ತು ಇತರೆ ಶುಭ ಕಾರ್ಯಗಳಿಗೆ ತಾವು ಮಾಡುವ ಖರ್ಚಿನಲ್ಲಿ ಭಾರಿ ಉಳಿತಾಯ ಮಾಡಿ. ಬನ್ನಿ, ಶಾಂತಿನಾಥ ಹೋಲ್ಸೇಲ್ ಬಜಾರ್ನಲ್ಲಿ ಹಿಂದೆಂದೂ ಕಾಣದ ಕಡಿಮೆ ಬೆಲೆಯಲ್ಲಿ ಈಗ ಸಿಗುತ್ತವೆ. ತಡ ಮಾಡಬೇಡಿ, ಬನ್ನಿ, ಭೇಟಿ ಕೊಡಿ ಶಾಂತಿನಾಥ ಹೋಲ್ಸೇಲ್ ಬಜಾರ್, ಕೊನ್ನೂರು.
ಕೋಚಿಂಗ್ ಪಡೆಯದೆ I A S ಪಾಸಾದ ಕರದಂಟು ನಾಡಿನ ಯುವಕ, ಗಣ್ಯಾತಿ ಗಣ್ಯರಿಂದ ಸನ್ಮಾನದ ಸುರಿಮಳೆ. ಹೌದು, ಭಾರತದ ಅತ್ಯಂತ ಕಠಿಣವಾದ ಮತ್ತು ಸ್ಪರ್ಧಾತ್ಮಕ ಪರೀಕ್ಷೆ ಅಂತಾನೆ ಬಿಂಬಿತವಾಗಿರುವ ಯುಪಿಎಸ್ಸಿ ಪರೀಕ್ಷೆಯನ್ನ ಪಾಸ್ ಮಾಡೋದು ಸುಲಭದ ಸವಾಲಂತೂ ಅಲ್ಲವೇ ಅಲ್ಲ. ಪ್ರತಿ ವರ್ಷ ಲಕ್ಷಾಂತರ ಅಭ್ಯರ್ಥಿಗಳು ಕೋಚಿಂಗ್ ಪಡೆದು ಈ ಪರೀಕ್ಷೆಗೆ ತಯಾರಿ ನಡೆಸಿ ಪರೀಕ್ಷೆಯನ್ನ ಸಹ ಬರೆಯುತ್ತಾರೆ. ಎಷ್ಟೋ ಜನ ಪಾಸ್ ಆಗದೆ ಸಾಕಪ್ಪ ಅಂತ ಹಿಂದೆ ಸರಿದವರು ಉಂಟು. ಡಿಗ್ರಿ ಮುಗಿದ ನಂತರ ಆರ್ಮಿಯಲ್ಲಿ ಲೆಫ್ಟಿನೆಂಟ್ ಹುದ್ದೆ ಬಂದರೂ ಕೂಡ ನಿರಾಕರಿಸಿ, ಏನೇ ಆಗ್ಲಿ ನಾನು ನನ್ನ ತಂದೆ ತಾಯಿಯ ಕನಸು ನನಸು ಮಾಡಬೇಕೆಂಬ ಛಲದಿಂದ ಒಂದಲ್ಲ ಎರಡಲ್ಲ ಸತತ ನಾಲ್ಕು ಬಾರಿ ಪ್ರಯತ್ನ ಪಟ್ಟು ಕೊನೆಗೆ ಐದನೇ ಬಾರಿಗೆ ಕರದಂಟು ನಾಡಿನ ಯುವಕ ಸಂಜಯ್ ಶಶಿಕಾಂತ್ ಕೌಜಲ್ಗಿ ಇವರು ಆರ್ನೂರ ತೊಂಬತ್ತನೇ ರ್ಯಾಂಕ್ ಪಡೆದು ತಂದೆ ತಾಯಿಯ ಗೌರವ ಹೆಚ್ಚಿಸಿ ಗೋಕಾಕ್ ಮೂಡಲಗಿ ತಾಲೂಕಿಗೆ ಕೀರ್ತಿ ತಂದಿದ್ದಾರೆ. ತಮ್ಮ ಮಗ ಐಎಎಸ್ ಪಾಸ್ ಆಗಿ ಗೋಕಾಕಕ್ಕೆ ಆಗಮಿಸುತ್ತಿದ್ದಂತೆ ಸಂಜಯ್ ತಾಯಿ ಜಯಶ್ರೀ ಅವರು ತಮ್ಮ ಬಂಧು ಬಳಗದ ಜೊತೆಯಲ್ಲಿ ಆರತಿ ಎತ್ತಿ ಸಿಹಿ ತಿನ್ನಿಸುವುದರ ಮೂಲಕ ಪುತ್ರ ಸಂಜಯ್ ಅವರನ್ನ ಆತ್ಮೀಯವಾಗಿ ಬರಮಾಡಿಕೊಂಡು ಸತತ
ಅದೇ ಪ್ರಯತ್ನ ಮಾಡಬೇಕು. ಅವ್ರು ಏನು ಸಾಧನೆ ಇರ್ತಾರೆ, ಏನು ಸಾಧನೆ ಮಾಡೋರು ಇರ್ತಾರಲ್ಲ, ಅದ್ರ ಬಗ್ಗೆ ಸದಾ ಅವರು ಜಾಗರೂಕರಾಗಿರ್ಬೇಕು. ಆಮೇಲೆ ಪ್ರಯತ್ನ ಮಾಡ್ತಾ ಇರಬೇಕು. ಅವರ ಪ್ರತಿಫಲ ತಗೊಂಡೇ ತಗೋತಾರ ಅಂತ ಹೇಳಿ ನನ್ನ ಮಗನ ನೋಡ್ರಿ ನನಗೆ ಅನಿಸ್ತೈತೆ. ಸಪೋರ್ಟ್ ಇರ್ಬೇಕು, ಸಪೋರ್ಟ್ ಇರ್ಬೇಕು ಮಕ್ಕಳಿಗೆ.
ಅದಕ್ಕೆ ನನ್ನ ಮಗ ಸಂಜಯ್ ಸಾಕ್ಷಿ ಅಂತ ಹೆಮ್ಮೆಯಿಂದ ಹೇಳಿದ್ರು. ಸುದ್ದಿ ತಿಳಿದ ಗೋಕಾಕ್ ಮೂಡಲಗಿಯ ಬಿಇಒಗಳು, ಅರಭಾವಿ ಶಾಸಕರ ಆಪ್ತ ಸಹಾಯಕರು, ಗೋಕಾಕ್ ಶಾಸಕರ ಆಪ್ತ ಸಹಾಯಕರು ಗೋಕಾಕ್ ನಾಡಿಗೆ ಕೀರ್ತಿ ತಂದಿರುವ ಸಂಜಯ್ ಈತನಿಗೆ ಸಿಹಿ ತಿನ್ನಿಸಿ, ಶಾಲು ಹೊದಿಸಿ, ಸನ್ಮಾನಿಸಿ, ಗೌರವಿಸಿ ಶುಭ ಹಾರೈಸಿದ್ರು. ಇನ್ನು ಐಎಎಸ್ ಪಾಸಾದ ಸಂಜಯ್ ಕೌಜಲಗಿ ಅವರು ಮಾಧ್ಯಮದವರ ಜೊತೆ ಮಾತನಾಡಿ, ಮುಂದಿನ ದಿನಮಾನಗಳಲ್ಲಿ ಬಡ ಜನರಿಗೆ ಒಳ್ಳೆಯ ಕೆಲಸ ಕಾರ್ಯಗಳನ್ನ ಮಾಡಿಕೊಡುವಂತಹ ಅಧಿಕಾರಿಯಾಗಿ ಕೆಲಸ ಮಾಡುತ್ತೇನೆ. ಶ್ರದ್ಧೆ ಭಕ್ತಿಯಿಂದ ಕಾರ್ಯ ನಿರ್ವಹಿಸಿ ತಂದೆ ತಾಯಿಯ ಗೌರವವನ್ನ ಹೆಚ್ಚಿಸುತ್ತೇನೆಂದ್ರು.
ಖುಷಿ ಆಗ್ತಿದೆ. ಒಂದು ಹೊಸ ಐದು ವರ್ಷದಿಂದ ಪ್ರಯತ್ನ ಮಾಡ್ತಿದ್ದೆ. ಈಗ ಸೊ ಯಶಸ್ಸು ಸಿಕ್ಕಿರೋದ್ರಿಂದ ರಿಲೀಫು ಮತ್ತು ಖುಷಿ. ಪೇರೆಂಟ್ಸ್ ಎಲ್ಲ ಖುಷಿ ಇದ್ದಾರೆ.
ನಾನು ಸೆಲ್ಫ್ ಸ್ಟಡಿ ಮಾಡಿದ್ದು. ಆ, ಬೆಂಗಳೂರಲ್ಲೆಲ್ಲ ಫ್ರೆಂಡ್ಸ್ ಜೊತೆ ಇದ್ದು. ನಾನು ಯಾವ ಕೋಚಿಂಗ್ ಏನು ಜಾಯ್ನ್ ಆಗಿರ್ಲಿಲ್ಲ, ಎಲ್ಲ ನಾನೇ ಓದಿ ನಾನೇ ಮಾಡಿದ್ದು. ಅಂದ್ರೆ ನಮ್ಮ ಅಪ್ಪ ಅಮ್ಮ ಇಬ್ರು ಅವರು ಗೌರ್ಮೆಂಟ್ ಸರ್ವೆಂಟ್ಸ್. ಅವರೆಲ್ಲ ಚಿಕ್ಕ ವಯಸ್ಸಿಂದ ಹೇಳ್ತಿದ್ರು ಅವ್ರಿಗೆಲ್ಲ ಹೆಂಗ ಈ I A S officers ಆಗ್ಲಿ, ಮೇಲಧಿಕಾರಿಗಳೆಲ್ಲ ಹೆಂಗ್ ಹ್ಯಾಂಡಲ್ ಮಾಡ್ತಾರೆ ಸಿಚುವೇಶನ್ಸ್, ಅದು ಇದು ಅಂತ. ಸೊ ಅದೇ ಒಂದು ಮೋಟಿವೇಶನ್ ಫ್ಯಾಕ್ಟರ್ ಇತ್ತು ಚಿಕ್ಕ ವಯಸ್ಸಿಂದ. ಸೊ ಗ್ರಾಜುಯೇಷನ್ ಆದ್ಮೇಲೆ ನಾನು ಅದನ್ನೇ ಪರ್ಸು ಮಾಡಿದೆ. ಈಗ ಸಿಕ್ಸ್ ನೈಂಟಿ ರ್ಯಾಂಕ್ ಬಂದಿದೆ. ಇಂಡಿಯನ್ ರೆವೆನ್ಯೂ ಸರ್ವಿಸ್ ಸಿಗೋ ಚಾನ್ಸ್ ಇದೆ. ಸೊ ಅದನ್ನ ಜಾಯ್ನ್ ಆಗ್ತೀನಿ, ಮತ್ತೆ ಮುಂದೆ ಪ್ಲಾನ್ ಮಾಡ್ತೀನಿ. ಆ, ಅಂದ್ರೆ ಗ್ರಾಜುಯೇಷನ್ ಆದ್ಮೇಲೆ ಇಟ್ಸ್ ಅದು ನ್ಯಾಚುರಲ್ ಆಗಿ ವರ್ಕ್ ಮಾಡಬೇಕು, ಅದು ಇದ್ಬೇಕು ಅಂತ ಇರುತ್ತೆ. ಬಟ್ ಎಸ್ಪೆಷಲಿ ನಮ್ಮ ಅಮ್ಮ, ನಾನು ಒಂದೆರಡು ಸತಿ ಫೇಲ್ ಆಗಿದ್ದೆ. ಫಸ್ಟ್ ಎರಡು ಟೈಮ್ ಪ್ರಿಲಿಮ್ಸ್ ಎಲ್ಲ ಪಾಸ್ ಆಗಿರ್ಲಿಲ್ಲ. ಅಂತ ಟೈಮಲ್ಲಿ ಕೂಡ ನೀನು ಮುಂದೆ ಹೋಗು, ಮಾಡು ಅಂತ ನನಗೆ ಯಾವಾಗ್ಲೂ ಎನ್ಕರೇಜ್ಮೆಂಟ್ ಕೊಟ್ರು. ಸೊ ಆ ಧೈರ್ಯದ ಮೇಲೆ ನಾನು ಓದಾಕ್, ಒಂದ್ ಸಮಾಧಾನದಿಂದ ಓದಾಕ್ ಸಾಧ್ಯ ಆಯ್ತು. ಅದರಿಂದ ನಂಗೆ ಎಕ್ಸಾಮ್ ಕ್ಲಿಯರ್ ಆಗಿದೆ. ಆ, ಯುವಕರಿಗೆ ಸಂದೇಶ ಅಂದ್ರೆ ಅಂದ್ರೆ ಇಟ್ಸ್ ಅಂದ್ರೆ ಅದೇ ಏನೋ ಕನ್ಸ್ ಇಟ್ಕೋಬೇಕು, ನಮ್ಮ ಮೇಲೆ ನಮಗ್ ನಂಬಿಕೆ ಇರ್ಬೇಕು, ಮಾಡೋ ಕೆಲ್ಸದ ಬಗ್ಗೆ ಶ್ರದ್ಧೆ ಇರ್ಬೇಕು, ಏನೋ ಒಂದ್ ಪ್ರತಿಫಲ ಸಿಕ್ಕೇ ಸಿಗುತ್ತೆ ಅಂತ. ಡೆಫಿನೆಟ್ಲಿ ಅದು ಅನ್ಕೊಂಡೆ ನಾನು ಸ್ಟಾರ್ಟ್ ಮಾಡಿದ ಪ್ರಿಪ್ರೇಷನ್. ಆ ನಂಬಿಕೆ ಯಾವತ್ತೂ ಕಳ್ಕೊಳ್ಳಿಲ್ಲ. ಅದೇ. ಬಡ ಜನರ ಏಳಿಗೆಗೆ ಅದು ಇದು ಕೆಲಸ, ಸಮಾಜಕ್ಕೆ ಒಳ್ಳೇದಾಗುವಂತ ಕೆಲಸ ನಿಷ್ಠೆಯಿಂದ ಮಾಡ್ಬೇಕಂತ ಐತೆ. ಸೊ ಆ ನಿಟ್ಟಿನಲ್ಲಿ ನಾನು ಪ್ರಯತ್ನ ಮಾಡ್ಕೊಂಡು ಒಂದ್ ಒಳ್ಳೆ ಅದಿ ಒಳ್ಳೆ ಆಫೀಸರ್ ಆಗಿರಕ್ ಟ್ರೈ ಮಾಡ್ತೀನಿ.
ಅದರ ಜೊತೆಯಲ್ಲಿ ಎರಡು ಬಾರಿ ಫೇಲ್ ಆದರೂ ಸಹ ನನ್ನ ತಾಯಿಯು ನನಗೆ ನೀಡಿದ ಧೈರ್ಯ ಮತ್ತು ಚಿಕ್ಕ ವಯಸ್ಸಿನಲ್ಲಿಯೇ ನನ್ನ ತಂದೆ ತಾಯಿಯ ಪ್ರೇರಣೆಯಿಂದ ಇವತ್ತು I A S pass ಆಗಿದ್ದೇನೆಂದು ಸಂತೋಷ ವ್ಯಕ್ತಪಡಿಸಿದ್ರು. ಈಗಿನ ಯುವಕರು ಒಂದು ಕನಸನ್ನ ಇಟ್ಟುಕೊಳ್ಳಬೇಕು, ನಮ್ಮ ಮೇಲೆ ನಂಬಿಕೆ ಇಟ್ಟುಕೊಳ್ಳಬೇಕು, ಮಾಡುವ ಕೆಲಸದ ಬಗ್ಗೆ ಶ್ರದ್ಧೆ ಇದ್ದರೆ ಪ್ರತಿಫಲ ಸಿಕ್ಕೇ ಸಿಗುತ್ತೆ ಎಂದ್ರು. ಇನ್ನು ಸನ್ಮಾನಿಸಲು ಆಗಮಿಸಿದ್ದ ಗೋಕಾಕ್ ಬಿಇಒ ಜಿಬಿ ಬಳಗಾರ್ ಅವರು, ಭಾರತದ ಗೋಕಾಕ್ ನಾಡಿಗೆ ಹೆಮ್ಮೆಯ ವಿಷಯ, ಯುಪಿಎಸ್ಸಿ ಪರೀಕ್ಷೆ ಪಾಸ್ ಆಗುವ ಮೂಲಕ ಗ್ರಾಮೀಣ ಯುವಕರಿಗೆ ಸ್ಫೂರ್ತಿಯಾಗಿದ್ದಾರೆ.
ಬಹಳ ಖುಷಿ ಅನಿಸ್ತದೆ ಸರ್. ಯಾಕಂದ್ರೆ ಗೋಕಾವಿ ನಾಡಿಗೆ ಇದು ದೊಡ್ಡ ಹೆಮ್ಮೆಯ ವಿಷಯ. ಗ್ರಾಮೀಣ ಪ್ರದೇಶದ ಯುವಕರಿಗೆ ಒಂದು ಸ್ಫೂರ್ತಿದಾಯಕವಾಗಿ ಸಂಜಯ್ ಸರ್ ಇದ್ದವರು ಯು ಪಿ ಎಸ್ ಸಿ ಅಂತ ಬಹಳ ದೊಡ್ಡ ಪರೀಕ್ಷೆಯನ್ನ ಪಾಸ್ ಮಾಡೋದ್ರ ಮೂಲಕ ಸ್ಫೂರ್ತಿಯಾಗಿದ್ದಾರೆ. ನಮ್ಮ ಭಾಗದ ಯುವಕರಿಗೂ ಸಹಿತ ಬಹಳ ಇದು ಆ, ಹೆಮ್ಮೆಯ ಸಂಗತಿ. ನಾವಂತೂ ಬಹಳಷ್ಟು ಸಂಭ್ರಮ ಪಡ್ತಾ ಇದ್ದೇವೆ ಸರ್. ಗೋಕಾಕದ ಜನತೆ ಟೀಚರ್ ಆಗಿದ್ದುಕೊಂಡು ನಮ್ಮ ಸರ್ಕಾರಿ ಶಾಲೆಯಲ್ಲಿ ಅವರು ಓದುವುದರ ಮೂಲಕ ಯು ಪಿ ಎಸ್ ಸಿ ಅಂತ ಪರೀಕ್ಷೆಯನ್ನು ಬರೆದು ನಾಡಿನ ಹಿರಿಯ ಅಧಿಕಾರಿಗಳಾಗ್ತಾ ಇದ್ದಾರೆ. ಆ, ಇದು ದೊಡ್ಡ ಖುಷಿ ವಿಷಯ ಸರ್, ಆ, ಸಂಭ್ರಮ ಪಡುವಂತ ವಿಷಯ ಸರ್.
ಪ್ರಸ್ತುತ ಈಗ ವಿದ್ಯಾಭ್ಯಾಸವನ್ನು ಮಾಡುವಂತ ವಿದ್ಯಾರ್ಥಿಗಳು ಆ, ಕನಸು ಕಾಣಬೇಕಾಗ್ಯದ. ಇಂಥ ಸಂಜಯ್ ಸರ್ ಅಂತ ಆ, ಹಿರಿಯ ಅಧಿಕಾರಿಗಳು, ಹಿರಿಯ ಸ್ನೇಹಿತರು, ಹಿರಿಯ ಸಹೋದರರನ್ನ ಮಾರ್ಗದರ್ಶಿಯಾಗಿದ್ದುಕೊಂಡು ಅವರ ದಾರಿಯಲ್ಲಿ ತಾವು ಸಹಿತ ನಡೆದು ತಮ್ಮ ಪಾಲಕರಿಗೆ ಕೀರ್ತಿ ತರಬೇಕಾಗ್ತದೆ. ದೊಡ್ಡ ಕನಸುಗಳನ್ನ ತಾವು ಸಹಿತ ನಮ್ಮ ಭಾಗದ ವಿದ್ಯಾರ್ಥಿಗಳು ಹೊಂದ್ರಿ. ಆ, ನಾವೆಲ್ಲ ಮೊದಲು ಏನ್ ಅನ್ಕೊಂತಿದ್ದೀವಿ ಅಂತಂದ್ರೆ ಈ ಯು ಪಿ ಎಸ್ ಸಿ ಅಂತ ಪರೀಕ್ಷೆಗಳು ಉತ್ತರ ಭಾರತದವರಿಗೆ ಮಾತ್ರ ಮೀಸಲು ಅಂತ ಅನ್ಕೊತಿದ್ವಿ. ಇತ್ತೀಚೆಗೆ ಅದು ಕರ್ನಾಟಕ, ಕರ್ನಾಟಕ ಆದ ನಂತರ ನಮ್ಮ ಗೋಕಾವಿ ಅಂತ ಚಿಕ್ಕದಾಗಿರುವಂತ ಊರಿಗೂ ಸಹಿತ ಅದು ಹೆಮ್ಮೆ ತರುವಂತ ಒಂದು ಸಂಗತಿ ಆಗಿದೆ. ನಮ್ಮ ಭಾಗದ ಯುವಕರು ಸಹಿತ ಇವರನ್ನ ಸ್ಫೂರ್ತಿಯಾಗಿಟ್ಕೊಂಡು ಆ, ಅಧ್ಯಯನದಲ್ಲಿ ತೊಡಗಿಸಿಕೊಂಡು ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಅನ್ನುವಂಥದ್ದನ್ನ ತೋರಿಸಿಕೊಡ್ಬೇಕಾಗಿದೆ ಸರ್. ಆ, ಬಹಳ ಆ, ನಮ್ಮ ಯುವಕರಿಗೂ ಸಹಿತ ಇದು ಆ, ಮಾರ್ಗದರ್ಶಿಯಾಗಿ ಕೆಲಸ ಮಾಡ್ತದೆ ಸರ್.
ಅದರ ಜೊತೆಯಲ್ಲಿ ಈಗಿನ ಯುವಕರು ಸಂಜಯ್ ಕೌಜಲಗಿ ಅವರನ್ನ ಮಾರ್ಗದರ್ಶಿಯಾಗಿಟ್ಟುಕೊಂಡು ಪಾಲಕರಿಗೆ ಕೀರ್ತಿ ತರಬೇಕೆಂದು ಶುಭ ಹಾರೈಸಿದ್ರು. ಇನ್ನು ಈ ಸಂದರ್ಭದಲ್ಲಿ ಪುಂಡ್ಲಿ ಕಂಬಳಿ, ಕಮಾಂಡರ್ ವಿಜಯ್ ಕಂಬಳಿ, ರಮೇಶ್ ಮುರ್ಗುಂಡಿ, ಮೂಡಲಗಿ ಸಿಪಿಐ ಶ್ರೀಶೈಲ್ ಬ್ಯಾಕೋಡ್ ಸೇರಿದಂತೆ ನೂರಾರು ಜನ ಶುಭ ಹಾರೈಸಿದ್ರು.
ಇವು ನಮ್ಮ ಸೊ ಅಳಿಯ ಆಗಬೇಕು ಅಂದ್ರೆ ಅವ್ನಿಗೆ ಸೋದರ ಮಾವ ನಾನು. ಅವನದು ಇದು ಯು ಪಿ ಎಸ್ ಸಿ ಕೇಳಿ ನಮ್ಗೆ ಭಾಳ ಸಂತೋಷ ಆಯಿತು. ಯಾಕೆ ನಾವು ತುಂಬ ತುಂಬ ಅಭಿನಂದನೆಗಳು ಹೇಳಕ್ಕೆ ಸಲ್ಲಿಸ್ತೇವೆ. ತಮ್ಮ ಹೆಸರು? ರಮೇಶ್ ಮುರುಗುಂಡಿ ಅಂತೇಳಿ. ಅಳಿಯ ಆಗಬೇಕು ಅಂದ್ರೆ ಅವ್ನಿಗೆ ಸೋದರ ಮಾವ ನಾನು. ಅವನದು ಇದು ಯು ಪಿ ಎಸ್ ಸಿ ಕೇಳಿ ನಮ್ಗೆ ಭಾಳ ಸಂತೋಷ ಆಯಿತು. ಯಾಕೆ ನಾವು ತುಂಬ ತುಂಬ ಅಭಿನಂದನೆಗಳು ಹೇಳಕ್ಕೆ ಸಲ್ಲಿಸ್ತೇವೆ.
ಒಂದು ಆರ್ಮಿಯಲ್ಲಿ ಒಂದು ಲೆಫ್ಟಿನೆಂಟ್ ಪೋಸ್ಟ್ ಸೆಲೆಕ್ಷನ್ ಆಗಿತ್ತು. ಆದರೂ ಕೂಡ ಅವನು ಹೋಗದೆ ನಾನು I A S ಮಾಡಿ ತಿರ್ಬೇಕಂತ ಛಲ ಮಾಡಿ ಮತ್ತು ನಾವು I A S ಅಧ್ಯಯನ ಒಂದು ಚಾಲು ಮಾಡಿದ. ಅವಾಗ ಒಂದು ಯಶಸ್ವಿ ಆಯಿತು. ಈಗ ರಾಷ್ಟ್ರ ಮಟ್ಟದಲ್ಲಿ ಅರಳಿದಂಥ ಗೋಕಾಕ ಪ್ರತಿಭೆಯನ್ನ ನಮ್ಮ ಕುಟುಂಬ ಸದಸ್ಯರು ಪ್ರೀತಿಯಿಂದ ಸ್ವಾಗತ ಮಾಡಿದರು.
ಸೋದರಳಿಯ ಮಾಡಿದ ಈ ಸಾಧನೆಗೆ ಭಾಳ ಖುಷಿ ಆಗೈತೆ ನನ್ಗೆ. ಅವ್ನಿಗೆ ಅಭಿನಂದನೆಗಳನ್ನು ತಿಳ್ಸಕ್ಕೆ ಬಯಸ್ತೀನಿ ನಾನು. ಆಮೇಲೆ ಸಮಾಜಕ್ಕೆ ಒಂದು ಒಳ್ಳೆಯ ಸೇವೆ ಮಾಡಲಿ ಅಂಥೇಳಿ ಈ ಬಯಸಿ ಅವ್ನು ಕಂಗ್ರ್ಯಾಚುಲೇಷನ್ಸ್ ಹೇಳ್ತೀನಿ. Thank you.